ಹೊಡ ಹೊಡ ಹೊಡಲೆ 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 ನಂಗು ಗಿಂಗು ಹಿಡಿಯಂಗಿಲ್ಲ, ಹೋಗಿ ಬಂದ ಏನಿಲ್ಲಂಗಿಲ್ಲ, ಹೊಡಲೆ ಹೊಡಲೆ ಹೊಡಲೆ.
ಹೋಗು ಚಕ್ರವರ್ತಿ, ಹೋಗು. ನಿನಗೇನು ತಿಳಿದಿತ್ತು ಈ ಖಳನಾಯಕನ ಕಾರಸ್ಥಾನ? ಈ ಕಲಿಯುಗದಲ್ಲಿ ಕುಬೇರನಾಗಬೇಕಾದ್ರೆ ನ್ಯಾಯ, ನೀತಿ, ಧರ್ಮ ಎಂದು ನಡೆದುಕೊಂಡರೆ ತುತ್ತು ಕೊಳ್ಳುಗು ಗತಿ ಇಲ್ಲದ ಭಿಕ್ಷಕನಂತೆ ಭಿಕ್ಷೆ ಬೇಡಬೇಕಾಗುವುದು. ಇಬ್ಬರ ಜಗಳ ಮೂರವನಿಗೆ ಲಾಭ. ರಾಮಾನಂದ ಹಾಗೂ ಚಕ್ರವರ್ತಿಯ ನಡುವೆ ಕಾರುಸ್ಥಾನ ಕಿಡಿ ನೆಬ್ಬಿಸಿ ಕೋಟಿ ಕೋಟಿ ಹಣವನ್ನು ನುಂಗಿ ನನ್ನ ನನ್ನ ಬಹುದಿನಗಳ ಆಸೆಯಂತೆ ರಾಮಾನಂದನ ಹೆಂಡತಿ ಜಾನಕಿ. ಏನವಳ ಸೌಂದರ್ಯ! ನಡೆದರ ನವಿಲಿನಂತೆ, ಮಾತನಾಡಿದರೆ ಕೋಗಿಲೆ ಕಂಠದಂತೆ, ನಯವಾದ ಕೇಶ ರಾಶಿಗಳು, ದಾಳಿಂಬ್ರಿ ಬೀಜದಂತೆ ಕಂಗೊಳಿಸ್ತಿದೆ ಅವಳ ದಂತಗಳು. ಮೈಸೂರು ಮಲ್ಲಿಗೆ ಮಿಡಿದು ಇಳಕಲ್ ಸೀರೆ ಉಟ್ಟು ರಂಬೆ ಊರ್ವಶಿ ಮೇನಕೆಯಂತೆ ಕಂಗೊಳಿಸ್ತಿದೆ ಅವಳ ಯೌವನ. ಅವಳನ್ನು ಸೃಷ್ಟಿಸಿದ ಬ್ರಹ್ಮನಿಂದಲೂ ವರ್ಣಿಸಲು ಸಾಧ್ಯವೇ ಇಲ್ಲ. ಜಾನಕಿ, ಜಾನಕಿ, ನನ್ನ ಅಂತರಂಗದ ಊರ್ವಶಿ, ಈ ನಿನ್ನ ಸೌಂದರ್ಯವನ್ನು ಸವಿಯದೆ ಬಿಡಲಾರ ಈ ಜಗದೇಕ ವೀರ ಜನಾರ್ದನ. ದುನಿಯಾ ಜುಕ್ತಾ ಹೈ ಜುಕಾನ ವಾಲಾ ಚಾಹೆ. ಇದರ ಅರ್ಥ ಇಷ್ಟೇ, ಜಗತ್ತು ಬಗ್ತತಿ, ಬಗ್ಸಬೇಕಲ್ಲ, ಅದು ನಾನೇ.